ಬೆಂಗಳೂರು ನಗರ ಐಟಿ-ಬಿಟಿ ಕಂಪನಿಗಳ ಕತ್ತಲ ಸತ್ಯ.! ಲಕ್ಷಾಂತರ ರೂಪಾಯಿ ಸುಳ್ಳು ತರಬೇತಿ ಮತ್ತು ಖಾಲಿ ಭರವಸೆ. ಅತ್ತ ಹಣ ಕೊಟ್ಟವರು ನಿರಾಶೆಯಲ್ಲಿ, ಇತ್ತ ಮೋಸಗಾರ ಮೋಜು ಮಸ್ತಿಯಲ್ಲಿ. ಅಸ್ತ್ರ ನ್ಯೂಸ್ ಕೈಯಲ್ಲಿದೆ ಲಂಚ ಸ್ವೀಕರಿಸುವ ಸ್ಪಷ್ಟ ಸಾಕ್ಷಿ. ಇದು ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನ ಐಟಿ-ಬಿಟಿ ಕಂಪನಿಗಳ ಹೆಸರಲ್ಲಿ ನಡೀತಿರುವ ಮೋಸದ ದೊಡ್ಡ ಜಾಲ. ತರಬೇತಿ ಕೊಡ್ತೇವೆ, ಕೆಲಸ ಪಕ್ಕ ಅಂತ ನಂಬಿಸಿ ಬಾಧಿತರಿಂದ ಲಕ್ಷಾಂತರ ರೂಪಾಯಿ ನಂಬಿಸಿ ವಸೂಲಿ ಮಾಡಲಾಗ್ತಿರುವ ಬೃಹತ್ ಜಾಲವಿದು. ಐವತ್ತು ಸಾವಿರ, ಮತ್ತೊಂದು ಎಪ್ಪತ್ತು ಸಾವಿರ, ಇನ್ನೂ ಹಲವು ಲಕ್ಷಾಂತರ ರೂಪಾಯಿ ಪಾವತಿಗಳ ಸಾಕ್ಷಿ ನಮ್ಮ ಕೈಲಿದೆ. ಆದರೆ ಕೆಲಸ ಮಾತ್ರ ಯಾರಿಗೂ ಸಿಕ್ಕಿಲ್ಲ. ಇದೀಗ ಮುಖ್ಯ ಸಾಕ್ಷಿಯೇ ಲಂಚ ಸ್ವೀಕರಿಸುವ ದೃಶ್ಯವನ್ನ ನಾವು ಸೆರೆ ಹಿಡಿದಿದ್ದೇವೆ. ಅದು ಕೇವಲ ಪ್ರೋಮೋ ಅಲ್ಲ, ನಿಜವಾದ ತನಿಖೆಯ ಪ್ರಾರಂಭ.
ಅಲ್ಲ, ಈಗ ಒಂದ್ ಅಕಸ್ಮಾತ್ ಒಂದ್ ನೋಟ್ ಮಿಸ್ ಹಂಗ್ ಆಗ್ಬಿಟ್ರೆ ನಾನು ಬೇಬಿ ಇಟ್ಕೊಂಡು ಕೌಂಟ್ ಮಾಡಿರೋದಲ್ವಾ, ಅದಕ್ಕೆ.
ప్రాబ్లం ఏం లేదులేండి.
ಇಲ್ಲೊಬ್ಬ ಆಂಧ್ರ ಮೂಲದ ಹಣಕ್ಕೆ ಹಸಿದ ಮೋಸಗಾರ ವಿಶೇಷವಾಗಿ ಮಹಿಳೆಯರನ್ನ ಟಾರ್ಗೆಟ್ ಮಾಡಿದ್ದಾನೆ. ಪ್ಲೇಸ್ಮೆಂಟ್ ಖಚಿತ, ಕಂಪನಿ ಆಫರ್ ಲೆಟರ್ ರೆಡಿ ಅಂತ ಸುಳ್ಳು ಮಾತು ಹೇಳಿ ಲಕ್ಷಾಂತರ ರೂಪಾಯಿ ಕಸಿದುಕೊಂಡಿದ್ದಾನೆ. ನಮಗೆ ಸಿಕ್ಕಿರುವ ಸಾಕ್ಷಿಗಳಲ್ಲಿ ಐವತ್ತು ಸಾವಿರದಿಂದ ಮತ್ತೊಂದು ಪಾವತಿ ಎಪ್ಪತ್ತು ಸಾವಿರ ರೂಪಾಯಿವರೆಗೆ ನಡೆದಿದೆ. ಇನ್ನು ಕೆಲವರಿಗೆ ಎರಡು ಲಕ್ಷಕ್ಕೂ ಹೆಚ್ಚು ದುಡ್ಡು ಕೊಟ್ಟವರಿದ್ದಾರೆ. ಈತ ಬಾಧಿತ ಮಹಿಳೆಯರಿಂದ ಜಿಮೇಲ್, ಸಿಮ್, ಮೊಬೈಲ್ ಎಲ್ಲವನ್ನ ಪಡೆದು ಬ್ಲ್ಯಾಕ್ ಮೇಲ್ ಸಹ ಮಾಡ್ತಿದ್ದಾನೆ.
తీసుకుంటారా?
ఉంటుందిలే మనం.
ಹ್ಮ್.
సరే అయితే వెళ్దామా? బిల్ తెమ్మని చెప్పేసి.
నే- నేను పట్టుకుంటాను.
ఏ ఉన్నిలే.
ಏನಾದ್ರು ಕಾ ಏನಾದ್ರು ಬೇಬಿ ಕಾರ್ನ್ ಏನೋ ತಗೊಬೋದಿತ್ತು. ಏನಾದ್ರು ಬೇರೆ ಏನಾದ್ರು ತಿಂತೀರಾ? ಹೋಗ್ಲೇಬೇಕು ಅರ್ಜೆಂಟ್.
ఇంటర్వ్యూస్ ఉన్నాయి ఈరోజు అంతా టెస్టింగ్.
ಮತ್ತೆ ತುಂಬಾ ಕಷ್ಟಪಟ್ಟಿರೋ ಅಮೌಂಟ್ ಅಲ್ಲ, ನನ್ನಂತವ್ರು ನಿಮಗೆ ಸಾವಿರ ಜನ ಬಂದಿರ್ತಾರೆ.
ఇది మీ ఫ్యూచరు.
ಈ ದುರುಳ ಮತ್ತೆ ಕೆಲವರಿಗೆ ಮಾನಸಿಕವಾಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದಲ್ಲದೆ, ಹಣ ಕೊಟ್ಟಿದ್ದನ್ನ ಯಾರಿಗೂ ಹೇಳಬೇಡಿ, ಸಾಬೀತು ಮಾಡೋಕೆ ನಿಮ್ಮ ಹತ್ರ ಏನೂ ಇಲ್ಲ, ನಿಮಗೆ ನನ್ನ ಏನೂ ಮಾಡೋಕ್ಕಾಗಲ್ಲ ಅಂತ ಬೆದರಿಕೆ ಹಾಕಿದ್ದಾನೆ. ಇದು ಕೇವಲ ಆರ್ಥಿಕ ಮೋಸ ಅಲ್ಲ, ಬಾಧಿತರ ಆತ್ಮವಿಶ್ವಾಸ, ಅವರ ಭವಿಷ್ಯ ಎಲ್ಲವನ್ನ ನಾಶ ಮಾಡ್ತಿರುವ ಕ್ರೂರ ಆಟ.
ಆದರೆ ಈ ಕತೆ ಇಲ್ಲಿಗೆ ಮುಗಿದಿಲ್ಲ. ನಮ್ಮ ತನಿಖೆ ಇನ್ನೊಂದು ದೊಡ್ಡ ಸತ್ಯವನ್ನ ಬಿಚ್ಚಿಟ್ಟಿದೆ. ಮುಖ್ಯ ಸಾಕ್ಷಿಯ ಲಂಚ ಸ್ವೀಕರಿಸ್ತಿರುವ ಕ್ಷಣವನ್ನ ನಾವು ನಮ್ಮ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದೇವೆ. ಹೌದು, ಕಣ್ಣಾರೆ ನೋಡಿದ್ದೀರಾ, ಸಾಕ್ಷಿಯಾಗಬೇಕಾದವನೇ ಭ್ರಷ್ಟಾಚಾರದ ಬಲೆಗೆ ಬಿದ್ದಿದ್ದಾನೆ. ಇನ್ನು ಬೆಂಗಳೂರು ನಗರದಲ್ಲಿ ಎಷ್ಟು ಯುವತಿಯರು, ಎಷ್ಟು ಕುಟುಂಬಗಳು ಈ ಮೋಸದ ಬಲೆಗೆ ಬಿದ್ದಿದ್ದಾರೆ? ಲಕ್ಷಾಂತರ ರೂಪಾಯಿ ಹೋದ್ರೂ ಅವರಿಗೆ ನ್ಯಾಯ ಸಿಗುತ್ತಾ ಅಥವಾ ಈ ದಂಧೆ ಹೀಗೆ ಮುಂದುವರಿಯುತ್ತಾ? ನಮ್ಮ ಮುಂದಿನ ಎಪಿಸೋಡ್ನಲ್ಲಿ ಈ ಪ್ರಕರಣದ ನಿಜವಾದ ಕತೆ ಮತ್ತು ಬಲವಾದ ಸಾಕ್ಷಿಗಳು ಹಾಗೂ ಬಾಧಿತರ ನೋವಿನ ಬಗ್ಗೆ ಬಿಚ್ಚಿಡಲಿದ್ದೇವೆ. ಇದು ಕೇವಲ ಪ್ರಾರಂಭ, ನಿಜವಾದ ತನಿಖೆ ಈಗಷ್ಟೇ ಶುರುವಾಗಿದೆ.